ಗುರವೇ ನಮಃ, ಗುರವೇ ನಮಃ.
ಹೂವು ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ. ಹೂವು ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ. ಇರುಳಿನ ಒಡಲಿಗೆ ದೂರದ ಕಡಲಿಗೆ, ಇರುಳಿನ ಒಡಲಿಗೆ ದೂರದ ಕಡಲಿಗೆ, ಮುಳುಗಿದಂತೆ ದಿನ ಬೆಳಗಿದಂತೆ ಹೊರಬರುವನು ಕೂಸಿನ ಹಾಗೆ. ಹೂವು ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ. ಜಗದ ಮೂಸೆಯಲ್ಲಿ ಕರಗಿಸಿ ಬಿಡುವನು ಎಲ್ಲ ಬಗೆಯ ಸರಕು. ಜಗದ ಮೂಸೆಯಲ್ಲಿ ಕರಗಿಸಿ ಬಿಡುವನು ಎಲ್ಲ ಬಗೆಯ ಸರಕು. ಅದಕ್ಕೆ ಅದರ ಗುಣದೋಷಗಳಂಟಿಸಿ, ಅದಕ್ಕೆ ಅದರ ಗುಣದೋಷಗಳಂಟಿಸಿ ಬಿಡಿಸಿ ಬಿಟ್ಟ ತೊಡಕು. ಹೂವು ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ. ಗಿಡದಿಂದುದುರುವ ಎಲೆಗಳಿಗೂ ಮೊದ, ಚಿಗುರುವಾಗಲೂ ಒಂದೇ ಹದ. ಗಿಡದಿಂದುದುರುವ ಎಲೆಗಳಿಗೂ ಮೊದ, ಚಿಗುರುವಾಗಲೂ ಒಂದೇ ಹದ. ನೆಲದ ಒಡಲಿನೊಳಗೇನು ನಡೆಯುವುದು, ಎಲ್ಲಿ ಕುಳಿತಿಹನು ಕಲಾವಿದ. ಹೂವು ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ. ಬಿಸಿಲ ದಗೆಯ ಬಸಿರಿಂದಲೇ ಸುಳಿವುದು ಮೆಲುತಂಗಾಳಿಯು ಬಳಿಗೆ. ಬಿಸಿಲ ದಗೆಯ ಬಸಿರಿಂದಲೇ ಸುಳಿವುದು ಮೆಲುತಂಗಾಳಿಯು ಬಳಿಗೆ. ಸಹಿಸಿಕೊಂಡ ಸಂಕಟವನ್ನು ಸೋಸಲು, ಸಹಿಸಿಕೊಂಡ ಸಂಕಟವನ್ನು ಸೋಸಲು ಮಂದೆ ಬರುವುದಾಗಳಿಗೆ. ಹೂವು ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ. ಸಹಜ ನಡೆದರು ಭೂಮಿಯ ಲಯದಲ್ಲಿ ಪದಗಳ ನಿರಿಸಿದ ಹಾಗೆ. ಸಹಜ ನಡೆದರು ಭೂಮಿಯ ಲಯದಲ್ಲಿ ಪದಗಳ ನಿರಿಸಿದ ವಿಶ್ವದ ರಚನೆಯ ಹೊಳಹಿನಲ್ಲಿ, ವಿಶ್ವದ ರಚನೆಯ ಹೊಳಹಿನಲ್ಲಿ ಕಂಗೊಳಿಸಿತು ಕವಿತೆಯು ಹೀಗೆ. ಹೂವು ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ. ಹೂವು ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ. ಇರುಳಿನ ಒಡಲಿಗೆ ದೂರದ ಕಡಲಿಗೆ, ಇರುಳಿನ ಒಡಲಿಗೆ ದೂರದ ಕಡಲಿಗೆ, ಮುಳುಗಿದಂತೆ ದಿನ ಬೆಳಗಿದಂತೆ ಹೊರಬರುವನು ಕೂಸಿನ ಹಾಗೆ. ಹೂವು ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ.
ಅರ್ಥವತ್ತಾದ ಪದಗುಚ್ಛಗಳಿಂದ ಕೂಡಿದ ಭಾವಗೀತೆ.
ನಾನು ನಾಗರಾಜ್ ಸರ್ ಅವರ ಕಿರುಪರಿಚಯವನ್ನು ಮಾಡಲು ಇಚ್ಛಿಸುತ್ತಿದ್ದೇನೆ. ಕೆ ನಗರ ತಾಲೂಕಿನ ಪಶುಪತಿ ಗ್ರಾಮ ಚಿಕ್ಕಯ್ಯನವರ ಮತ್ತು ಕಾಳಮ್ಮನವರ ದಂಪತಿಗೆ ಜನಿಸಿದ ಮಗನಾದ ನಾಗರಾಜ್ ಸರ್ ಅವರು BA B.Ed ಪದವಿಯನ್ನು ಮುಗಿಸಿ ನಮ್ಮೂರ ಶಾಲೆಗೆ ಪ್ರಥಮ ಶಿಕ್ಷಕರಾಗಿ ನೇಮಕ ಆಗುತ್ತಾರೆ. ನಮ್ಮೂರಿನ ಶಾಲೆಯನ್ನು
ಇವತ್ತಿನ ಆ ಗುರುವಂದನ ಕಾರ್ಯಕ್ರಮ ನಿಜವಾಗಿ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಇದು. ನಾನು ಈ ಶಾಲೆಗೆ ನನ್ನ ಗುರುವಿನ ಕೆಲಸಕ್ಕೆ ಪಾದಾರ್ಪಣೆ ಮಾಡಿದಂತಹ ಈ ಶಾಲೆ, ನಾನು ಇಷ್ಟು ಸುಮಾರು 31 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದೀನಿ. ನಾನು ಹೋದ ಕಡೆ ಎಲ್ಲನೂ ಈ ಮಾಸ್ಟರ್ ಪರವಾಗಿಲ್ಲ ಅನ್ನೋ ರೀತಿಲಿ ಆಗಿದ್ದೀನಿ ಅನ್ನೋದು ನನ್ನ ನಂಬಿಕೆ. ಅದಕ್ಕೆ ಕಾರಣ ಈ ಶಾಲೆ, ಗ್ರಾಮಸ್ಥರು, ನನ್ನ ಹಳೆ ಮಾಸ್ಟರು. ನಾನು ಈ ಶಾಲೆಗೆ ಬಂದಾಗ ಶಿಕ್ಷಕನಾಗಿ ನಾವು ಟ್ರೈನಿಂಗಲ್ಲಿ ಕಲ್ತಿದ್ದೆ ಬೇರೆ, ಮೋಸ್ಟ್ಲಿ ಟೀಚರ್ಸ್ ಗೊತ್ತಿದೆ, ರೂಪನಿಗೆ ಗೀತನಿಗೆ ಟೀಚರ್ಸ್ಗೆಲ್ಲ ಗೊತ್ತಿದೆ ಅದು. ಅಲ್ಲಿ ಕಲಿಯೋದೇ ಬೇರೆ, ಇಲ್ಲಿ ಕಲಿಯೋದು ಬೇರೆ. ಇಲ್ಲಿ ನಿಜವಾಗಿ ಸುಸಂಸ್ಕೃತ ಶಿಕ್ಷಕನಾಗ್ಲಿಕ್ಕೆ ಕಾರಣರಾದವರು ನಮ್ಮ ಶ್ರೀನಿವಾಸ ಮಾಸ್ಟರು. ಅವ್ರು ಹೇಗೆ ಕಲಿಸ್ತಿದ್ರು ಅಂದ್ರೆ ಕಲಿಕೆನ ಮೂರು ಬೆರಳು ಹಿಡ್ಕೊಳ್ಳೋರಿಗೆ ಕ ಕ ಗ ಚ ಚ ಜ ಈ ಮೂರು ಬೆರಳಲ್ಲಿ ಕನ್ನಡವನ್ನು ಕಲಿಸ್ತಿದ್ರು. ಎರಡನೇ ತರಗತಿಯ ಮಕ್ಕಳು ನ್ಯೂಸ್ ಪೇಪರ್ ಓದ್ತಿದ್ರು ಅಂತಂದ್ರೆ ಯೋಚನೆ ಮಾಡಿ ಅವರ ಶ್ರಮ ಎಷ್ಟಿದೆ ಅಂತ. ಅವರನ್ನ ನೋಡಿ ನಾನು ನಿಜವಾಗಿ ಶಿಕ್ಷಕನಾಗಿ ಏನಾದ್ರು ಸ್ವಲ್ಪ ಕೆಲಸ ಮಾಡಿದ್ದೀನಿ ಅಂದ್ರೆ ಅವರ ಮಾರ್ಗದರ್ಶನ ನಾನು ನಿಜವಾಗಿ. ನಾನು ಸಾಕಷ್ಟು ಶಾಲೆಗಳಲ್ಲಿ ಕೆಲಸ ಮಾಡಿದ್ದೀನಿ. ಅದರಲ್ಲಿ ಬೆಸ್ಟ್ ಶಾಲೆಗಳು, ಬೆಸ್ಟ್ ಊರು ಚೌತಿ, ಹೊಸರು ಒಳಗೆ ಡೆಪ್ಯುಟೇಷನ್ ಕೆಲಸ ಮಾಡಿದೆ. ನೆಕ್ಸ್ಟ್ ಚಿಲ್ಕುಂದ, ನಾನು ಓದಿದ ಶಾಲೆಗೆ ಮುಖ್ಯ ಶಿಕ್ಷಕನಾಗಿ 5 ವರ್ಷ ಕೆಲಸ ಮಾಡಿದೆ. ಈ ಮೂರು ಬೆಸ್ಟ್ ಶಾಲೆಗಳಲ್ಲಿ ಸಾಕಷ್ಟು ಇನ್ನೂ 7-8 ಶಾಲೆಗಳಲ್ಲಿ ಮಾಡಿದ್ದೀನಿ. ಈ ಮೂರು ಬೆಸ್ಟ್ ಶಾಲೆಗಳಲ್ಲಿ the best Chouthi. ನನಗೆ ನಾನು ಬಂದಾಗ ಮೋಸ್ಟ್ಲಿ ಇಲ್ಲಿಗೆ ಒಂದು SLC ಓದಿರೋರು ಈ ಇಡೀ ಊರಲ್ಲಿ ಒಂದು 4 ಜನ ಇದ್ರೇನೋ. ಅದರಲ್ಲಿ ಶಿವರಾಜ್ ಸರ್, ಡಾಕ್ಟರ್ ಶಿವರಾಜ್ ಸರ್ ಒಬ್ಬರಿದ್ರು, ಗೋವಿಂದ ಗೌಡ್ರಿದ್ರು ಕೆಲಸದಲ್ಲಿ, ನನ್ನ ಸ್ನೇಹಿತ ವೆಂಕಟೇಶ್ ಒಬ್ಬ ಇದ್ದ. ಅದ್ ಬಿಟ್ಟರೆ ಒಂದು 2-3 ಜನ ಇದ್ರು. ಅಷ್ಟು ಬಿಟ್ರೆ ವಿದ್ಯೆಯಲ್ಲಿ ಬಹಳ ಕಡಿಮೆ ಇದ್ದಂತಹ ಒಂದು ಗ್ರಾಮ ಇದು. ಶಿಕ್ಷಕರಿಗೆ ಬೆಲೆಯನ್ನ ಕೊಟ್ಟಂತದ್ದು ಒಂದು ಬೆಲೆ ಸಿಗುವಂತಹ ಸ್ಥಳ ಯಾವುದು ಅಂದ್ರೆ ಒಂದು ಪಿರಿಯಾಪಟ್ಟಣ ತಾಲೂಕು, ಇನ್ನೊಂದು HD ಕೋಟೆ ತಾಲೂಕು. ಕಾರಣ ಇಷ್ಟೇ, ಇಲ್ಲಿ ಎಜುಕೇಶನ್ ಬಹಳ ಪುವರ್. ಆ ಕಾರಣಕ್ಕೋಸ್ಕರ ಶಿಕ್ಷಕರಿಗೆ ಹೆಚ್ಚು ಗೌರವವನ್ನ ಸಲ್ಲಿಸಿದಂತಹ ತಾಲೂಕುಗಳು ಅಂತಂದ್ರೆ ಪಿರಿಯಾಪಟ್ಟಣ, HD ಕೋಟೆ. ಅದರಲ್ಲಿ ಈ ಗ್ರಾಮ ನಿಜವಾಗಿ ನಮ್ಮ ಬದುಕನ್ನ ಬದುಕನ್ನೇ ನಮ್ಮ ಬದಲಾಯಿಸಿದಂತಹ ಗ್ರಾಮ ಇದು. ನನ್ನ ಸಹೋದ್ಯೋಗಿ ಬಂಧುಗಳು ಕದಮ್ಮು, ಹರೀಸು, ನೆಕ್ಸ್ಟ್ ಮಧುಸೂದನು, ರೇವಣ್ಣ ಸರು, ಶಾಂತಮ್ಮ ಮೇಡಮು, ನಾವೆಲ್ಲ ಒಂದು ಕಡೆ ಕೂತು ಒಂದು ಸಂಸಾರದಲ್ಲಿ ಹೇಗೆ ಏನಾದರೂ ಒಂದು ಹೊಸತನವನ್ನು ತರಬೇಕು ಅಂದ್ರೆ ಹೇಗೆ ಚರ್ಚೆ ಮಾಡ್ತೀವಿ, ಗಂಡ ಹೆಂಡತಿ ಮಕ್ಕಳೆಲ್ಲ ಸೇರಿ ಆ ಥರ ಚರ್ಚೆ ಮಾಡಿ ಹೆಡ್ ಮಾಸ್ಟರ್ ಫೈನಲ್ ಆಗಿ ನಮಗೆ ಡಿಸಿಷನ್ ಕೊಟ್ಟರೆ ಅದ್ರ ಪ್ರಕಾರ ನಡೀತಿತ್ತು. ನಿಜವಾಗಿ ಇವತ್ತು ನಾನು ಈ ಹಳೆ ವಿದ್ಯಾರ್ಥಿಗಳಿಗೆ ಧನ್ಯವಾದನ ಅರ್ಪಿಸ್ಲೇಬೇಕು. ಕಾರಣ ಇಷ್ಟೇ, ನಮ್ಮ ಅಷ್ಟು ಜನ 16 ಜನನನ್ನ ಸೇರಿಸಿದ್ದೀರಾ, ಅಷ್ಟು ಜನ ನಾವು ಒಂದ್ ಕಡೆ ಎಲ್ಲೂ ಸೇರಿಲ್ಲ. ಮದುವೆಗಳಲ್ಲಿ ಸೇರ್ತಿದ್ದ ಒಂದು 8-10 ಜನ, ಆದ್ರೆ 16 ಜನ ಸೇರುವಂತ ಸ್ಥಳ ಎಲ್ಲೂ ಸಿಕ್ಕಿರ್ಲಿಲ್ಲ. ಬಟ್ ಇಲ್ಲಿ ಸೇರ್ಸಿದ್ದೀರಾ, ನಿಜವಾಗಿ ಧನ್ಯವಾದಗಳು. ನನಗೆ ಒಂದು ಖುಷಿಯಾದ ವಿಷಯ ಏನಂದ್ರೆ, ಇವರೆಲ್ಲ ಬಂದು ಸರ್ ನನ್ನ ಮಗಳು PUC degree ಓದ್ತಿದ್ದಾಳೆ, ಮಗ ಅದು ಮಾಡ್ತಿದ್ದೀನಿ ಇದು ಮಾಡ್ತೀನಿ ಅಂದ್ರೆ ನನ್ನ ಖುಷಿ, ನನ್ನ ವಿದ್ಯಾರ್ಥಿಗಳು ಮಕ್ಕಳು ದೊಡ್ಡ ದೊಡ್ಡವ್ರೆ ಅಂತ. ಒಂದ್ ಕಡೆ ಬೇಜಾರು, ನನಗೆ ವಯಸ್ಸಾಗ್ಬಿಟ್ಟಿದೆ ಅಂತ. ಯಾಕೆಂದ್ರೆ ಇವರೇ ಇಷ್ಟು ದೊಡ್ಡ ದೊಡ್ಡ ಮಕ್ಕಳಿದ್ದಾರೆ ಅಂದ್ರೆ ನನಗೆ ಮುದುಕ ಆಗ್ತಾ ಇದ್ದೀನಿ ಅಂತ ಈಗ ಹತ್ರ ಆಗಿದೆ. ಓ, ನಾನು ನಿಜವಾಗಿ ಮುದುಕ ಆಗಿದ್ದೀನಿ ಈಗ. ಇಲ್ಲಿ ತನಕ ನನಗನ್ಸಿದ್ದು, ನನಗೆ ಅವರೆಲ್ಲ ಸ್ಕರ್ಟ್ ಹಾಕೊಂಡು ಓಡಾಡ್ತಿದ್ದಂತ ಹೆಣ್ಣು ಮಕ್ಕಳು, ನೆಕ್ಸ್ಟ್ ಗಂಡು ಮಕ್ಕಳು ಎಲ್ಲ ಚಡ್ಡಿ ಹಾಕೊಂಡು ಓಡಾಡ್ತಿದ್ದರು. ಇವ್ರು ನಮ್ಮ ಕನಸಲ್ಲಿರೋದು ಹೇಗೆ, ನಮ್ಮ ಮನಸ್ಸಲ್ಲಿರೋದು ಹೇಗೆ ಅಂದ್ರೆ ಅವ್ರ ತುಂಟಾಟಗಳು ಮಾತ್ರ. ಈ ಶ್ರೀಕಾಂತ್ ಎಲ್ಲ ಜೋಕ್ಸ್ ಎಲ್ಲ ಮಾಡ್ತಿದ್ದ, ಅವೆಲ್ಲ ನಮ್ಗೆ ತುಂಟಾಟಗಳು. ಆಮೇಲೆ ಯಾರು ಯಾವಾಗ್ಲೂ ಸ್ವೆಟರ್ ಹಾಕೋ ಬರ್ತಿದ್ಲು ಅವಳು, ಯಾವಾಗ್ಲೂ ನಾನು ಹೇಳ್ತಿದ್ದೆ ಯಾವಾಗ್ಲೂ ಸ್ವೆಟರ್ ಹಾಕ್ತಿಲ್ಲ ಬೇಸಿಗೆಲ್ಲ ಅಂತ. ಅವ್ರ ಕನಸಲ್ಲಿರೋದೇ ಮನಸ್ಸಲ್ಲಿರೋದೇ ಹಾಗೆ, ಅವ್ರು ಚಿಕ್ಕ ಮಕ್ಕಳು ಪುಟಾಣಿ ಮಕ್ಕಳು ಅಂತ. ಈಗ ಬೆಳೆದು ನಿಂತಿದ್ದಾರೆ. ನಿಜವಾಗಿ ನನಗೆ ವಯಸ್ಸಾಗಿದೆ ಮಕ್ಕಳೇ, ಅದು ನನಗೆ ಈಗ ಗರ್ವ ಆಗ್ತಾ ಇದೆ. ನಮ್ಗೆ SR ನೋಡಿದಾಗ ಮಾತ್ರ ಗೊತ್ತಾಯ್ತಿತ್ತು ನಮ್ಮದು ಅಷ್ಟು ವರ್ಷದಲ್ಲಿ ಇದ್ದೀನಿ, ಇನ್ನೇನು ಹತ್ರದಲ್ಲಿ ಇದ್ದೀನಿ ರಿಟೈರ್ಡ್ ಆಗ್ಲಿಕ್ಕೆ ಅಂತ. ಬಟ್ ನಿಮ್ಮನ್ನು ನೋಡಿದಾಗ ನಿಜವಾಗಿ ವಯಸ್ಸಾಗಿದೆ, ರಿಟೈರ್ಡ್ ಹತ್ರದಲ್ಲಿ ಇದ್ದೀನಿ ಅಂತ ಈಗ ಚೆನ್ನಾಗಿ ಗೊತ್ತಾಗಿದೆ. ಈ ಕಾರ್ಯಕ್ರಮವನ್ನು ಅದ್ಭುತವಾಗಿ ಮಾಡಿದ್ದೀರಾ. ನೆಕ್ಸ್ಟ್ ಆ ಬ್ಯಾಚಲ್ಲಿ ಇದ್ದಂತಹವರು ಅಂದ್ರೆ ನಮ್ಮ ಬ್ಯಾಚಲ್ಲಿ ಇದ್ದಂಥ ಮಕ್ಕಳು ದೊಡ್ಡ ದೊಡ್ಡ ಕೆಲಸದಲ್ಲಿದ್ದೀರಾ. ದೊಡ್ಡ ಕೆಲಸ ಅಂದ್ರೆ ಈಗ ಶಿವರಾಜಣ್ಣ ಅವರು ಇದಾಗಿದ್ದಾರೆ, ಏನು ಡಾಕ್ಟರ್ ಆಗಿದ್ದಾರೆ, ಹೌದಲ್ಲ? ನೆಕ್ಸ್ಟ್ ಪೊಲೀಸ್ ಆಗಿದ್ದಾರೆ, ಪೋಸ್ಟ್ ಮಾಸ್ಟರ್ ಆಗಿದ್ದಾರೆ. ನಾನು ಫಸ್ಟ್ ಬಂದಾಗ ಗೋಪಾಲಣ್ಣ ಪೋಸ್ಟ್ ಮಾಸ್ಟರ್ ಇಲ್ಲಿ, ದೇವರಾಜಣ್ಣ ತಮ್ಮ ಶಶಿ. ನಮಗೆ ಎಷ್ಟು ಬಾಂಧವ್ಯ ಇತ್ತು ಅಂದ್ರೆ ಈ ಊರಲ್ಲಿ ಪ್ರತಿಯೊಂದು, ಈಗ ಶ್ರೀನಿವಾಸ್ ಸರ್ ಹೇಳ್ತಾರಲ್ಲ, ಮಹೇಶ ಕೇಳ್ತಾರೆ ಎಲ್ಲರ ಮನೆ ಹೆಸರು, ನಾನು ಒಂದು 90% ನಾನು ಎಲ್ಲರ ಮನೆ ಹೆಸರು ಹೇಳ್ತೀನಿ, ಅವ್ರ ತಂದೆ ತಾಯಿಗಳ ಹೆಸರು ಹೇಳ್ತೀನಿ. ಬಟ್ ಇವ್ರುಗಳನ್ನ ಈಗ ಗೊತ್ತಾಗ್ತಾ ಇದೆ. ಈಗ ರಾಜೇಶ್ವರಿನ ಹೇಗೆ ಪತ್ತೆ ಮಾಡೋದು ಅಂತ ಈಗ ನನ್ಗೆ ಗೊತ್ತಾಯ್ತು. ರಾಜೇಶ್ವರಿ ಅಂದಾಗಲೇ ಗೊತ್ತಾಗಿದ್ದು. ಒಂದ್ಸರಿ CR ಗೀತನ್ ಮದುವೆಗೆ ಹೋಗಿದ್ದೀನಿ, ರಾಣಿ ಬಂದ್ಲು. ರಾಣಿ ಬಂದ್ಬಿಟ್ಟು ಸರ್ ನಮಸ್ತೆ, ನಾನು ಯಾರು ಹೇಳಿ ಅಂದು. ಹೇಗೆ ಹೇಳೋದು ರಾಣಿನ ಪತ್ತೆ ಮಾಡ್ಲಿಕ್ಕಾಗ್ಲಿಲ್ಲ, ರಾಣಿ ನನಗೆ ಗೊತ್ತಾಗಿಲ್ಲ ಅಂತ ಹೇಳಿದೆ. ಆಗ ಹೇಳಿದ್ಲು, ನಿಜವಾಗಿ ದೊಡ್ಡ ದೊಡ್ಡ ಕೆಲಸದಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಇದ್ದೀರಾ. ನನ್ಗೆ ಕೆಲಸ ಸಿಕ್ಲಿಲ್ಲ, ಕೆಲಸ ಎಲ್ರಿಗೂ ಸರ್ಕಾರ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯನೇ ಇಲ್ಲ ಎಲ್ರಿಗೂ ಕೊಡ್ಲಿಕ್ಕೆ. ಹೇಗೆ ಒಂದ್ ಹಳ್ಳಿಲಿ 100 ಜನ ಓದ್ತಾ ಇದ್ದಾರೆ, ಬನ್ನಿ ಚೌತಿಯರ 100 ಜನ ಗೌರ್ಮೆಂಟ್ ಕೆಲಸ ಕೊಡ್ತೀವಿ ಅಂತ ಕರೀತಾರ? ಸಾಧ್ಯನೇ ಇಲ್ಲ. ಎಲ್ಲ ಕ್ಷೇತ್ರಗಳಲ್ಲಿ ಹಂಚ್ಕೊಂಡಿದ್ದೀರಾ. ರಾಜಕೀಯ ಕ್ಷೇತ್ರದಲ್ಲಿದ್ದೀರಾ, ಹೌದಲ್ಲ? ಶಿಕ್ಷಣ ಕ್ಷೇತ್ರದಲ್ಲಿದ್ದೀರಾ, ಸ್ವಯಂ ಉದ್ಯೋಗ ಮಾಡ್ತಾ ಇದ್ದೀರಾ, ಕೃಷಿ ಇಲಾಖೆಯಲ್ಲಿ ಕೃಷಿಯನ್ನ ಮಾಡ್ತಾ ಇದ್ದೀರಾ, ಕೃಷಿಯನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಾ. ಒಳ್ಳೆ ಉತ್ತಮವಾದಂತಹ ಸಂಪಾದನೆಯನ್ನು ಮಾಡ್ತಿದ್ದೀರಾ. ನಿಜವಾಗಿ ತುಂಬಾ ಖುಷಿ ಆಯ್ತು. ಈ ಹಳೆ ವಿದ್ಯಾರ್ಥಿಗಳ ಸಂಘ ಯಾವ ಊರಲ್ಲಿ ಹೀಗೆ ಮಾಡಿಲ್ಲ. ಇಷ್ಟು ಜನವನ್ನ ಹಳ್ಳಿ ಕಡೆ ಸೇರ್ಸೋದು ತುಂಬಾ ಕಷ್ಟ ಮಕ್ಕಳೇ. ಕಾರಣ ಇಷ್ಟೇ, ಎಲ್ಲರೂ ಕೂಲಿ ಕಾರ್ಮಿಕರು ಅವ್ರ ಕೆಲಸಕ್ಕೆ ಹೋಗಿರ್ತಾರೆ, ಸೇರ್ಸಕ್ಕಾಗಲ್ಲ ಇಷ್ಟು ಜನನ. ಇಲ್ಲಿ ಇಷ್ಟು ಜನ ನೋಡಿದ್ದು ಇವತ್ತು. ಮತ್ತೆ ನಾವು ಸ್ಕೂಲ್ಲೇ ಮಾಡ್ತಿದ್ವಲ್ಲ ಆವಾಗ ಎಲ್ಲ ಹೊರಗಡೆ ಹೆಣ್ಮಕ್ಳನ್ನ ಮದುವೆ ಮಾಡಿ ಕಳಿಸಿದ್ ಹೆಣ್ಮಕ್ಳೆಲ್ಲ ಊರಿನ ಹಬ್ಬಕ್ಕೆ ಬರಂಗೆ, ಗ್ರಾಮ ದೇವತೆ ಹಬ್ಬಕ್ಕೆ ಬರಂಗೆ ಎಲ್ಲರೂ ಬರೋರು ಇಲ್ಲಿಗೆ. ಅದೊಂದು ನಮಗೆ ಇತಿಹಾಸ. ನಿಜವಾಗಿ ನಮಗೆ ಒಳ್ಳೆ ಹೆಸರನ್ನ ತಂದುಕೊಟ್ಟಂತ ಸ್ಥಳ. ನಾನು ದೇವಸ್ಥಾನಗಳ ಅಷ್ಟು ಅಷ್ಟು ಚಂದ ನಂಬಲ್ಲ, ಆದ್ರೆ ಇದು ಪುಣ್ಯಕ್ಷೇತ್ರ ನನಗೆ. ಯಾಕೆಂದ್ರೆ ನನ್ನ ದಿಕ್ಕನ್ನ ಬದಲಾಯಿಸಿದ್ದು. ಮತ್ತೆ ನಾನು ನನ್ನ ಪಾಪು ಮೊದಲನೇ ಹುಟ್ಟಿದಾಗ ಶಿವರಾಜಣ್ಣ ಆವಾಗ ಔಟ್ ಸರ್ಜನ್ ವರ್ಕ್ ಮಾಡ್ತಿದ್ರು KR ಹಾಸ್ಪಿಟ್ಲಲ್ಲಿ. ನಾನು ಹೋಗಿ ಹೇಳಿದೆ, ಅವ್ರು ಬಂದರು ಮಗು ನೋಡ್ಲಿಕ್ಕೆ. ಸರ್ ಇವತ್ತು ಡಾಕ್ಟರ್ ಸರ್ ಅವಳು, ನೀವು ಫಸ್ಟ್ ನನ್ನ ಮಗಳು ಬಂದಿದ್ದ ನೋಡಿದ್ರಿ, ನನ್ನ ಮಗಳಿಗೆ ಡಾಕ್ಟರ್ ಇನ್ನು 3 ತಿಂಗಳಲ್ಲಿ MBBS ಮುಗಿಸ್ತಾ ಇದ್ದಾಳೆ. ಮೋಸ್ಟ್ಲಿ ಅದಕ್ಕೆಲ್ಲ ಕಾರಣ ಇಲ್ಲಿ ಜನ, ನಿಮ್ಮೆಲ್ಲ ಇಷ್ಟು ಕಾರಣ ಆಗ್ಲಿಕ್ಕೆ ಕಾರಣ ಇಲ್ಲಿ ಜನಗಳು, ತಂದೆ ತಾಯಿಗಳು. ಚಪ್ಪಾಳೆ ಹಾಕ್ಲಿಕ್ಕೆ ಎರಡು ಕೈ ಹೇಗೆ ಇಂಪಾರ್ಟೆಂಟು, ಎರಡು ಕೈ ಇದ್ರೆ ಮಾತ್ರ ಚಪ್ಪಾಳೆ ಸೌಂಡ್ ಜಾಸ್ತಿ ಬರೋದಲ್ಲ. ಪೇರೆಂಟ್ಸ್ ಒಂದು ಕೈ, ಟೀಚರ್ಸ್ ಒಂದು ಕೈ, ಜೋರಾಗಿ ಸೌಂಡ್ ಬರೋದು ಮಕ್ಕಳು. ನಾವು ಎಷ್ಟು ಜೋರಾಗಿ ಚಪ್ಪಾಳೆಯನ್ನು ಹೊಡಿತೀವೋ ಅಷ್ಟು ಜೋರಾಗಿ ಮಕ್ಕಳು ವಿದ್ಯಾವಂತರಾಗ್ತಾರೆ. ನಿಜವಾಗಿ ಪ್ರತಿಯೊಂದು ಮನೇಲಿ ಇಲ್ಲಿ ವಿದ್ಯಾವಂತ ಇದ್ದಾರೆ ಅಂತಂದ್ರೆ ನಿಜವಾಗಿ ಬಹಳ ಖುಷಿ ಆಗ್ತದೆ. ಇಲ್ಲಿ ಮೊದಲನೇ ಶಿಕ್ಷಕರಾಗಿ ಕೆಲಸ ಮಾಡಿದ್ರೆ ನಾನೊಬ್ಬ ಅಲ್ಲ, ಒಂದು 5-6 ಜನ ಮೊದಲನೇ ಶಿಕ್ಷಕರಾಗಿದ್ದಾರೆ. ಅವರೆಲ್ಲರೂ ಒಳ್ಳೆ ಶಿಕ್ಷಕರಾಗಲಿಕ್ಕೆ ಕಾರಣ ನಿಜವಾಗಿ ಚೌತಿ ಗ್ರಾಮ, ನಿಜವಾಗಿ ಚೌತಿ ಗ್ರಾಮ. ನಮ್ಮ ವೈರಮುಡಿಗೌಡರು ಯಾವಾಗಲೂ ಬರೋರು. ನಾವು ಆದರ್ಶ ದಂಪತಿಗಳು ಅಂತ 2 ಸಲ ಅವ್ರಿಗೆ ಅವರ ಗಂಡ ಹೆಂಡತಿಗೆ ನಾವು ಇದನ್ನ ಮಾಡಿದೀವಿ, ಆನರ್ ಮಾಡಿದೀವಿ ಆದರ್ಶ ದಂಪತಿಗಳು ಅಂತ. ಎಲ್ಲಾ ಟೈಮಲ್ಲಿ ಅವ್ರು ಇಲ್ಲಿಗೆ ಬರ್ತಿದ್ರು. ಮತ್ತೆ 16 ಜನರನ್ನ ಸಿದ್ದರಾಜು ನನಗೆ ಫೋನ್ ಮಾಡಿ ಕೇಳ್ದ, ಸರ್ ನಿಮ್ದು ಪರಿಚಯ ಇದೆ, ಏನಾದ್ರು ಬೇಕು ಡೀಟೇಲ್ಸ್ ಅಂತ ಕೇಳುವಾಗ ಸ್ವಲ್ಪ ಕೊಟ್ಟೆ. ಇಲ್ಲ ಸರ್ ಅವಾರ್ಡ್ ಬಂದಿರೇ ಕೊಡಿ ಸರ್ ಅಂದ. ನನ್ಗೆ ಅವಾರ್ಡು ಅಂದ್ರೆ ಅಪ್ಲೈ ಮಾಡ್ಲಿಕ್ಕೆಲ್ಲ ಸ್ವಲ್ಪ ಗೊಂದಲ ನನ್ಗೆ ಅಪ್ಲೈ ಮಾಡ್ಲಿಕ್ಕೆ. ಯಾಕೆಂದ್ರೆ ನನ್ಗಿಂತ ಒಳ್ಳೆ ಟೀಚರ್ಸ್ ಇದ್ದಾರೆ, ಅವರು ಸಲ್ಲಬೇಕು ನಿಜವಾಗಿ, ನನಗಿಂತ ಚೆನ್ನಾಗಿರುವಂಥವ್ರು ಸಿಕ್ಬೇಕು. ನಾನು ಅಪ್ಲೈ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇವತ್ತು ಒಂದೇ ವೇದಿಕೆಯಲ್ಲಿ 16 ಜನರಿಗೆ ಅವಾರ್ಡ್ ಸಿಕ್ಕಿದೆಯಲ್ಲ, ಹೌದಲ್ಲ? 16 ಜನರಿಗೆ ಅವಾರ್ಡ್ ಎಲ್ಲರೂ ಸಿಕ್ಕಿರೋದು ನೋಡಿದಿರಾ? ನೀವೆಲ್ಲರೂ ಸೇರಿ ಅವಾರ್ಡ್ ಕೊಟ್ಟಿದ್ದೀರಿ, ಇದೇ ದೊಡ್ಡ ಅವಾರ್ಡ್. ಯಾರು ಕೇಳಿದ್ರು ನಾನು ಗುರುವಂದನಾ ಕಾರ್ಯಕ್ರಮದಲ್ಲಿ ಚೌತಿಯಲ್ಲಿ ಅವಾರ್ಡ್ ಸಿಕ್ಕಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಅದು ಯಾವ ಸ್ಟೇಟ್ ಅವಾರ್ಡ್ಗೂ ಕಡಿಮೆ ಇಲ್ಲ, ಜಿಲ್ಲಾ ಅವಾರ್ಡ್ಗೂ ಕಡಿಮೆ ಇಲ್ಲ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ ಮಕ್ಕಳೇ. ಯಾಕೆಂದ್ರೆ ಎಲ್ಲರನ್ನೂ ಒಂದ್ ಕಡೆ ಸೇರಿಸಿದ್ದೀರಾ. ಮತ್ತೆ ಇಲ್ಲಿಯ ಟೀಚರ್ಸ್ಗೆ, ಮುಖ್ಯ ಶಿಕ್ಷಕರಿಗೆ ಮೊದಲಾಗಿ ಧನ್ಯವಾದನ ಹೇಳ್ಬೇಕು. ಯಾಕೆಂದ್ರೆ ನೌಕರಿಯರಿಗೆ ಗೊತ್ತು ಒಂದಿನ ಭಾನುವಾರ ಎಷ್ಟು ಬೆಲೆ ಬಾಳುವಂತ ದಿನ ಅಂತ. ಯಾಕೆಂದ್ರೆ ಕೆಲಸವೆಲ್ಲ ಪೆಂಡಿಂಗ್ ಇಟ್ಕೊಂಡಿರ್ತಾರೆ, ಭಾನುವಾರ ಕೆಲಸ ಮಾಡ್ಬೇಕು, ಮತ್ತೆ ಅದನ್ನೆಲ್ಲವನ್ನ ಬಿಟ್ಟು ಇಲ್ಲಿ ತನಕ ಮತ್ತೆ ಸುಂದರವಾದ ಡ್ಯಾನ್ಸ್ ಎಲ್ಲ ಕಲಿಸಿದ್ದಾರೆ ಮಕ್ಕಳ ಕೈಲಿ, ಹೌದಲ್ಲ? ಮತ್ತೆ ಗ್ರಾಮಸ್ಥರು ಎಲ್ಲರೂ ಕೂತಿದ್ದಾರೆ, ಹೊಟ್ಟೆ ಹಸಿವಿನಲ್ಲಿ ಇಷ್ಟೊತ್ತು ಕೂತಿದ್ದೀರಾ, ನಮ್ಗೆಲ್ಲರೂ ಗೌರವ ಕೊಟ್ಟಿದ್ದಾರೆ ಅಂದ್ರೆ ಇದಕ್ಕಿಂತ ಪುಣ್ಯದ ಕೆಲಸ ಏನು ನಮ್ದು? ನಮ್ಮ ಶಿಕ್ಷಕನಾಗಿ ಸಾರ್ಥಕ ಆಯ್ತು. ನಿಜವಾಗಿ ನಾನು ಹೆಮ್ಮೆ ಪಡ್ತೀನಿ. ತಮ್ಮ ಎಲ್ರಿಗೂ ಧನ್ಯವಾದನ ಹೇಳ್ತಾ, ನನಗೆ ಅಂದ್ರೆ ನಮ್ಮ ಹೆಡ್ ಮಾಸ್ಟರು ನನ್ನ ಲಿಂಕಲ್ಲಿ ಇದ್ರು, ಯಾರೋ ಈಗ ನಾ HM Lakkanna ಅವೆಲ್ಲ ಫ್ರೆಂಡ್. ಯಾವುದೊಂದು ವಿಷಯಕ್ಕೆ ವೈಯಕ್ತಿಕವಾಗಿ ಫೋನ್ ಮಾಡಿದಾಗ ಮಕ್ಕಳ ಸಂಖ್ಯೆ ಕಡಿಮೆ ಇದೆ ಅಂತ ಆಯ್ತು. ಇಲ್ಲಿ ಓದಿರುವಂಥವ್ರು ಡಾಕ್ಟರ್ ಆಗಿದ್ದಾರೆ, ಇಲ್ಲಿ ಓದಿರುವಂಥವ್ರು ಫಿಲಿಂ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಇಲ್ಲಿ ಓದಿರೋರು ಒಳ್ಳೆ ರೈತರಾಗಿದ್ದಾರೆ, ಒಳ್ಳೆ ರಾಜಕೀಯದಲ್ಲಿದ್ದಾರೆ, ಒಳ್ಳೊಳ್ಳೆ ಇಲಾಖೆಯಲ್ಲಿದ್ದಾರೆ. ಅವರೆಲ್ಲರೂ ಗವರ್ನಮೆಂಟ್ ಶಾಲೆಯಲ್ಲಿ ಓದ್ದೇನೆ ಪ್ರೈವೇಟ್ ಶಾಲೆಯಲ್ಲಿ ಓದಿಸಿದ್ರಾ? ಇಲ್ಲ. ಈಗ ಲಕ್ಷ್ಮಣಗೌಡರು ಅವ್ರ ಮಗಳನ್ನ ಇಲ್ಲಿ ಓದಿಸ್ತಿದ್ರು, ಅವ್ರದ್ದು ದುಡ್ಡಿರ್ಲಿಲ್ವಾ ಪ್ರೈವೇಟ್ ಹಾಕ್ಲಿಕ್ಕೆ? ಶಿವಪ್ಪಣ್ಣ ಅವ್ರ ಮಗಳನ್ನ ಇಲ್ಲಿ ಓದಿಸ್ತಿದ್ರು, ಅವ್ರಿಗೆ ದುಡ್ಡಿರ್ಲಿಲ್ವಾ? ಇಲ್ಲೆಲ್ಲರೂ ಹೊಗೆ ಸೊಪ್ಪು ಸಾಹುಕಾರರುಗಳೆಲ್ಲರೂ ಇರೋರು, ಎಲ್ಲರೂ ಪ್ರೈವೇಟ್ ಶಾಲೆ ಓದಿಸುವಂತ ದುಡ್ಡಿರೋಂಥವ್ರು ಯಾಕೆ ಇಲ್ಲಿ ಓದಿಸಿದ್ರು? ಈಗಿರುವಂಥವ್ರು ಎಲ್ಲರೂ ಒಳ್ಳೊಳ್ಳೆ ಕೆಲಸಕ್ಕೆ ಹೋಗಿಲ್ವಾ? ಗವರ್ನಮೆಂಟ್ ಶಾಲೆಗಳಲ್ಲಿ ಓದಿಸಿ. ಯಾಕೆಂದ್ರೆ ಗೀತನಿಗೆ ಒಂದು ನಿಮ್ಗೆಲ್ಲರಿಗೂ ಗೊತ್ತಿದೆ, ಯಾರು ಟೀಚರ್ ಕೆಲಸ ಮಾಡಿದ್ರು ರೂಪಾ, ರೂಪಾ 3ನೇ ಕ್ಲಾಸ್ಗೆ ಇಲ್ಲಿ ಅಡ್ಮಿಷನ್ ಆದಾಗ ಅಳ್ತಾ ಕೂತಿದ್ಲು ಯಾವಾಗಲೂ ಅಳೋಳು ಅಲ್ಲ. ಹಾಗೆ ರೂಪಾ, ನೀನ್ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಅಳ್ತಾ ಇರ್ತಿದ್ದೆ ಯಾವಾಗ್ಲೂ, ಸಮಾಧಾನ ಮಾಡ್ಬೇಕಿತ್ತು ಅವ್ರಪ್ಪ ಬಂದು. ಎಲ್ಲರೂ ಗೌರ್ಮೆಂಟ್ ಶಾಲೆಯಲ್ಲಿ ಓದಿರೋ ದೊಡ್ಡ ದೊಡ್ಡ ಕೆಲಸ ಇರುವಾಗ ಪ್ರೈವೇಟ್ ಶಾಲೆಗೆ ಯಾಕೆ ಹೋಗ್ಬೇಕು? ಪ್ರೈವೇಟ್ ಶಾಲೆ ಇರುವಂತಹ ಟೀಚರ್ ಯಾರು ಯೋಚನೆ ಮಾಡಿ ನೋಡೋಣ. ಇವರೆಲ್ಲ 4 3 3 ಎಕ್ಸಾಮ್ ಅನ್ನು ಪಾಸ್ ಮಾಡಿ ಇಲ್ಲಿ ಬಂದವ್ರೆ. ಒಂದು TCH pass ಮಾಡಿದ್ದಾರೆ ಅಥವಾ B.Ed pass ಮಾಡಿದ್ದಾರೆ, KET pass ಮಾಡಿದ್ದಾರೆ, CET pass ಮಾಡಿದ್ದಾರೆ. ಇವರನ್ನ ಬುದ್ಧಿವಂತರ ಗೌರ್ಮೆಂಟ್ ಸೆಲೆಕ್ಷನ್ ಮಾಡಿ ಬಿಟ್ಟದಿಲ್ಲಿಗೆ ಇವ್ರ ಶಾಲೆಗೆ ಬಿಟ್ಟು ಪ್ರೈವೇಟ್ ಶಾಲೆಗೆ ಕಳಿಸ್ಬೇಕು? ಎಲ್ಲ ಕೆಲಸಕ್ಕೆ ಇವ್ರ ಜೊತೆ ಫೈಟ್ ಮಾಡೋಕ್ಕಾಗ್ದೇನೆ ಪ್ರೈವೇಟ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ನಿಮ್ಗೆ ಅವ್ರ ಮೇಲೆ ನಂಬಿಕೆ ಜಾಸ್ತಿ, ಹೌದಲ್ಲ? ಪ್ರೈವೇಟ್ ಶಾಲೆ ಇರುವಂತವ್ರು ಬುದ್ಧಿವಂತರು. ಯಾಕೆಂದ್ರೆ ಅವ್ರು ಲಿಪ್ಸ್ಟಿಕ್ ಹಾಕಿರ್ತಾರೆ, ಒಳ್ಳೆ ಕೋಟ್ ಹಾಕಿರ್ತಾರೆ, ಒಳ್ಳೆ ಚಂದವಾದಂತಹ ಬಣ್ಣ ಬಣ್ಣ ಬಣ್ಣದಿಂದ ಬಂದಿರ್ತಾರೆ ಶಾಲೆಗಳಿಗೆ. ನಮ್ಗೆ ಅದು ತೃಪ್ತಿ. ಮಗುವನ್ನ ನಾವು ಸೂಟಲ್ಲಿ ನೋಡ್ತೀವಿ, ಬೂಟಲ್ಲಿ ನೋಡ್ತೀವಿ, ಅವನು ಟೈ ಹಾಕಿರ್ತಾನೆ, ಅವನು ವೆಹಿಕಲ್ ಅಲ್ಲಿ ಹೋಗಿ ಬರ್ತಾನೆ, ಬಸ್ಸಲ್ಲಿ ಹೋಗ್ತಾನೆ. ಈ ಕಾರಣಕ್ಕಾಗಿ ನಾವು ಪ್ರೈವೇಟ್ ಸ್ಕೂಲ್ ಇಷ್ಟಪಡ್ತೀವಿ. ದಯಮಾಡಿ ನಮ್ಮ ರಿಕ್ವೆಸ್ಟ್, ಹಳೆ ವಿದ್ಯಾರ್ಥಿಗಳ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನು, ದಯಮಾಡಿ ಗವರ್ನಮೆಂಟ್ ಶಾಲೆಗೆ ಓದಿಸಿ, ಇದು ಚಂದವಾಗಿ ಬೆಳಿಬೇಕು ಈ ಶಾಲೆ. ಇದನ್ನ ಪ್ರೈವೇಟ್ ಸ್ಕೂಲಾಗಿ ಮಾಡಿ ಪರಿವರ್ತನೆ ಮಾಡಿ. ಯಾಕಾಗಲ್ಲ? ಇಷ್ಟು ಚೆನ್ನಾಗಿ ಮಾಡಿದಿರಾ, ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರಿ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಶಾಲೆ, ಸುಂದರವಾಗಿ ಕಾಣಿಸ್ತಾ ಇದೆ. ಮನಸ್ಸು ಮಾಡಿದ್ರೆ ಇದನ್ನ ಪ್ರೈವೇಟ್ ಸ್ಕೂಲಾಗಿ ಕನ್ವರ್ಟ್ ಮಾಡಿ. ಒಂದು ಎಕ್ಸಾಂಪಲ್, ಇಂಗ್ಲಿಷ್ ಮೀಡಿಯಂ ಓಪನ್ ಮಾಡಿ, ನೀವೆಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿ ಒಬ್ರು ಟೀಚರ್ನ ನೇಮಕ ಮಾಡಿ, ನೀವು ಸಂಬಳ ಕೊಡಿ ಅವ್ರಿಗೆ. ನಾನು ಹೊಸರು ಮಾಡಿದ್ರೆ ಒಬ್ರು ಸಂಬಳ ಕೊಡ್ತಿದ್ದೆ ಒಬ್ರು ಟೀಚರ್ಗೆ, ಎಲ್ಲರೂ ಸೇರಿ ಸಂಬಳ ಕೊಡ್ತಿದ್ರು, ಒಬ್ರು ಕೆಲಸ ಮಾಡೋಕ್ಕಾಗಲ್ಲ ಅಂತ. ಹಾಗಾಗಿ ಒಂದು ಇಂಗ್ಲಿಷ್ ಮೀಡಿಯಂ ಓಪನ್ ಮಾಡಿ, ಮಕ್ಕಳ ಸಂಖ್ಯೆ ಯಾಕೆ ಜಾಸ್ತಿ ಆಗಲ್ಲ, ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ನನ್ನ ಗೌರವಿಸಿದ್ದಕ್ಕೆ ತಮಗೆಲ್ಲರಿಗೂ ಒಂದಿವಸ ನಾನು ಮಾತನ್ನು ಮುಗಿಸ್ತಿದ್ದೇನೆ. ಜೈ ಭಾರತ್.
Aged, you are not looking old, still you are younger than us because of your enthusiastic nature. We thank you from the bottom of our heart. Thank you. Thank you once again. ಸರ್ವ ಬಣ್ಣವನ್ನ ಮಸಿ ನುಂಗಿತಯ್ಯ ಎನ್ನುವ ಹಾಗೆ ಎಲ್ಲ ಪ್ರೈವೇಟ್ ಶಾಲೆಗಳು ಸರ್ಕಾರಿ ಶಾಲೆಗಳನ್ನ ನುಂಗ್ತಾ ಇದೆ. ಯಾರು ಕೂಡ ಪ್ರೈವೇಟ್ ಶಾಲೆಗಳ ಮೊರೆ ಹೋಗದೆ ನಮ್ಮ ಸರ್ಕಾರಿ ಶಾಲೆಗಳನ್ನ ಬೆಳೆಸಿ ಎಂದು ತಮ್ಮ ಅನುಭವಗಳನ್ನ ಹಂಚಿಕೊಂಡಂತಹ PC Nagaraj sir ಅವರಿಗೆ ಧನ್ಯವಾದಗಳು.
ಗುರವೇ ನಮಃ.